ಕುಡಿಯುವ ನೀರಲ್ಲಿ ಕಸವಿದ್ದಾಗ ಸೋಸಿ ಕುಡಿಯುವೆವು, ಕಾರಣ ಆರೋಗ್ಯವನ್ನು ಕಾಪಾಡಲು. ಹಾಗೆಯೇ ಮಾತಿನಲ್ಲಿ ಹಿಡಿತವಿಲ್ಲದಿದ್ದಾಗ ಮೌನವಾಗಿ ಕೂರಬೇಕು, ಇಲ್ಲವಾದಲ್ಲಿ ವ್ಯಕ್ತಿತ್ವ ಹಾಳಾಗುವುದು. ಸೂಜಿಯದು ಚುಚ್ಚುವ ಗುಣ, ಅದಕ್ಕೆ ದಾರವನ್ನು ಹಾಕಿದಾಗ ಅದರ ಗುಣವೇ ಬದಲಾಗಿ ಹರಿದು ಹೋದ ಬಟ್ಟೆಯನ್ನು ಪೋಣಿಸಲು ಮುಂದಾಗುವುದು. ಹಾಗೆಯೇ ಪ್ರತಿಯೊಬ್ಬರ ಜೀವನದಲ್ಲೂ ಸಿಗುವ ಗೆಳೆತನವು ಪ್ರಮುಖ ಪಾತ್ರ ವಹಿಸುವುದು. ಆ ಗೆಳೆತನದಿಂದ ನಮ್ಮ ವ್ಯಕ್ತಿತ್ವವೇ ಬದಲಾಗುವುದು. ಲಾಭಕ್ಕಾಗಿ ಬಯಸುವ ಜನರ ಮಧ್ಯೆ ಪ್ರೀತಿಗೆ ಎಲ್ಲಿ ಜಾಗವಿಹುದು? ಕೆಟ್ಟವರ ಕೆಟ್ಟತನದಿಂದ ಒಳ್ಳೆಯವರ ಕೆಟ್ಟತನವು ತುಂಬ ಭಯಾನಕವಾಗಿರುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.